ನಾನು ಅಹಿಂದ ಚಿಂತಕನೇ, ಹಿಂದಿನ ಗುರಿಯೇ ಈಗಲೂ ಕೂಡ ಇದೆ. ಯತೀಂದ್ರ ಸಂಘಟನೆ ವಿಚಾರವಾಗಿ ಹೇಳಿದ್ದಾರೆ ಅಷ್ಟೇ, ಇದಕ್ಕೂ ಮುಖ್ಯಮಂತ್ರಿ ವಿಚಾರಕ್ಕೂ ಸಂಬಂಧ ಇಲ್ಲ. ಈಗ ಸಿಎಂ ಇದ್ದಾರೆ, ಬದಲಾವಣೆ ಬಗ್ಗೆ ಚರ್ಚೆ ಇಲ್ಲ ಅಂತ ಬೆಂಗಳೂರಿನಲ್ಲಿ ಸಚಿವರಾಗಿರುವಂತಹ Satish Jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಅಹಿಂದ ಚಿಂತಕನೇ, ಯತೀಂದ್ರ ಸಂಘಟನೆ ವಿಚಾರವಾಗಷ್ಟೇ ಹೇಳಿದ್ದಾರೆ ಎನ್ನುವುದಾಗಿ ಹೇಳಿದ್ದಾರೆ Satish Jarkiholi. ಇದಕ್ಕೂ ಮುಖ್ಯಮಂತ್ರಿ ವಿಚಾರಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಈಗ ಸಿಎಂ ಇದ್ದಾರೆ, ಬದಲಾವಣೆಯ ಚರ್ಚೆ ಇಲ್ಲ, ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಬೆಂಗಳೂರಿನಲ್ಲಿ ಸಚಿವರಾಗಿರುವಂತಹ Satish Jarkiholi ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಕೊಟ್ಟಂತ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣವಾಗಿತ್ತು. ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಅಹಿಂದ ನಾಯಕ ಅಂತ ಹೇಳಿದ್ರೆ ಅದು Satish Jarkiholi ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ರು ವೇದಿಕೆ ಕಾರ್ಯಕ್ರಮದಲ್ಲಿ. ಇದು ಪರವಿರೋಧ ಚರ್ಚೆಗೆ ಕಾರಣವಾಗಿತ್ತು. ಕಾಂಗ್ರೆಸ್ನಲ್ಲೇ ಒಂದಷ್ಟು ಜನ ವಿರೋಧವನ್ನು ವ್ಯಕ್ತಪಡಿಸಿದ್ರು ಈ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ. ಯಾಕೆ ಈ ಹೇಳಿಕೆಯನ್ನು ಕೊಡಬೇಕಿತ್ತು? ಒಂದಷ್ಟು ಜನ ಈ ಹೇಳಿಕೆಯನ್ನು ವಿರೋಧಿಸಿದ್ರೆ ಇನ್ನೊಂದಷ್ಟು ಜನ ಅದಕ್ಕೆ ಬೆಂಬಲ ಸೂಚಿಸುವಂತ ಕೆಲಸವೂ ಕೂಡ ಮಾಡಿದ್ರು. ಈಗ ಯತೀಂದ್ರ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಚಿವರಾಗಿರುವಂಥ Satish Jarkiholi ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಅಹಿಂದ ಚಿಂತಕನೇ, ಹಿಂದಿನ ಗುರಿಯೂ ಕೂಡ ಹಿಂದಿನ ಗುರಿ ಈಗಲೂ ಇದೆ. ಯತೀಂದ್ರ ಸಂಘಟನೆ ವಿಚಾರವಾಗಿ ಅಷ್ಟೇ ಹೇಳಿದ್ದಾರೆ, ಇದಕ್ಕೂ ಮುಖ್ಯಮಂತ್ರಿ ವಿಚಾರಕ್ಕೂ ಸಂಬಂಧ ಇಲ್ಲ. ಈಗ ಸಿಎಂ ಇದ್ದಾರೆ, ಬದಲಾವಣೆ ಬಗ್ಗೆ ಚರ್ಚೆ ಆಗೋದಿಲ್ಲ. ಹಾಗೆಯೇ ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಎನ್ನುವಂಥದ್ದಾಗಿ Satish Jarkiholi ಹೇಳಿದ್ದಾರೆ. ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ, ಹಾಗೆಯೇ ನವೆಂಬರ್ ಕ್ರಾಂತಿ ಹೇಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರ್ಚಿಯಿಂದ ಕೆಳಗಿಳಿಬಹುದಾ ಎನ್ನುವಂಥದ್ದಾಗೂ ಕೂಡ ಚರ್ಚೆ ಆಗಿತ್ತು. ಶೀಘ್ರವೇ ಮತ್ತೊಂದು ದಲಿತ ಸಮಾವೇಶಕ್ಕೆ ಸಿದ್ಧತೆ ಶುರು ಮಾಡಿದ್ರೆ ಹಾಗಾದ್ರೆ ಎನ್ನುವಂಥ ಪ್ರಶ್ನೆಗಳು ಇಲ್ಲಿ ಹುಟ್ಟಿಕೊಳ್ತಾ ಇದೆ. ಬದಲಾವಣೆ ರಾಜಕಾರಣದ ಸನ್ನಿವೇಶದಲ್ಲಿ ಬಲ ಪ್ರದರ್ಶನ ಮಾಡೋಕೆ ಮುಂದಾಗಿದ್ದಾರೆ ಎನ್ನುವಂಥ ಮಾಹಿತಿ. ದಲಿತ ಸಚಿವರಿಂದ ಶಕ್ತಿ ಪ್ರದರ್ಶನ ತೋರೋಕೆ ಸಮಾವೇಶ ಮಾಡೋಕೆ ಚಿಂತನೆಯನ್ನು ನಡೆಸಿದ್ದಾರೆ ಎನ್ನುವಂಥದ್ದಾಗಿ ಚರ್ಚೆಗಳಾಗ್ತಾ ಇವೆ. ಸಂಜೆ ಸಮಾವೇಶದ ತಯಾರಿಗೆ ದಲಿತ ಸಚಿವರಿಂದ ಸಭೆ ಕೂಡ ಆಗುತ್ತೆ. ಹಾಗೆಯೇ ಈ ಸಭೆಯಲ್ಲಿ ಸಚಿವರಾದ ಮಹದೇವಪ್ಪ, Satish Jarkiholi ಭಾಗಿಯಾಗ್ತಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಭಾಗಿಯಾಗಿ ಮುಂದಿನ ರಾಜಕಾರಣದ ವಿಚಾರವಾಗಿ ಚರ್ಚೆಯನ್ನ ಮಾಡಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದಲಿತ ಸಿಎಂಗೆ ಅವಕಾಶ ಸಿಗಬೇಕು ಅನ್ನೋದು ನಮ್ಮ ಬಯಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕಾದ್ ನೋಡಬೇಕು, ಮತ್ತೊಂದು ಸಮಾವೇಶ ಮಾಡಿ ಇಲ್ಲಿ ಶಕ್ತಿ ಪ್ರದರ್ಶನ ಮಾಡುವಂಥ ಕೆಲಸ ಆಗುತ್ತಾ ಸದ್ಯಕ್ಕಿರುವಂಥ ಪ್ರಶ್ನೆ. ಶೀಘ್ರವೇ ಮತ್ತೊಂದು ದಲಿತ ಸಮಾವೇಶಕ್ಕೆ ರಾಜ್ಯ ರಾಜಕೀಯದಲ್ಲಿ ಒಳಗೊಳಗೆ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ದಲಿತ ನಾಯಕರೆಲ್ಲ ಸೇರಿ ಒಂದು ಶಕ್ತಿ ಪ್ರದರ್ಶನವನ್ನು ತೋರುವಂಥ ನಿಟ್ಟಿನಲ್ಲಿ. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ವಿಚಾರವಾಗಿ ಚರ್ಚೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಮುಂದೊಂದು ದಿನ ದಲಿತ ಸಿಎಂ ವಿಚಾರ ಚರ್ಚೆಗೆ ಬಂದ ತಕ್ಷಣದಲ್ಲಿ ಅಂತ ಹೇಳಿದ್ರೆ ಈಗಲೂ ಕೂಡ ಆಗ್ತಾ ಇದೆ, ದಲಿತ ಸಿಎಂ ಆಗಬೇಕು ಎನ್ನುವಂಥದ್ದಾಗಿ ಒಂದಷ್ಟು ನಾಯಕರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಮುಂದಿನ ಹಂತದಲ್ಲಿ ಒಗ್ಗೂಡುವಂಥ ಪ್ರಯತ್ನ ಆಗಬೇಕು.
ಈ ಕಾರಣಕ್ಕಾಗಿ ಈಗಲೇ ತಯಾರಿಯನ್ನು ಮಾಡಿಕೊಳ್ಳುವಂಥ ನಿಟ್ಟಿನಲ್ಲೂ ಕೂಡ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಎನ್ನುವಂಥ ಮಾಹಿತಿ ಇದೆ. ದಲಿತ ಸಚಿವರಿಂದ ಶಕ್ತಿ ತೋರಿಸೋಕೆ ಸಮಾವೇಶದ ಚಿಂತನೆಯನ್ನು ನಡೆಸಲಾಗಿದೆ ಎನ್ನುವಂಥ ಮಾಹಿತಿ. ಸಂಜೆ ಸಮಾವೇಶದ ತಯಾರಿ ಕುರಿತು ಸಭೆಯನ್ನು ನಡೆಸಲಾಗುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ಸಿಗರೇ, ನಮ್ಮಲ್ಲಿ ಯಾವ ಏಕನಾಥ್ ಶಿಂದೆನೂ ಇಲ್ಲ, ಪವಾರ್ ಕೂಡ ಇಲ್ಲ, ಎಲ್ಲರೂ ಕಾಂಗ್ರೆಸ್ಸಿಗರೇ, ಯಾವ ಕ್ರಾಂತಿಯೂ ಇಲ್ಲ, ಏನೂ ಆಗಲ್ಲ, ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ. ಯಾವ ಕ್ರಾಂತಿಯಾದರೂ ವಿಪಕ್ಷಗಳಿಗೆ ಲಾಭ ಇಲ್ಲ, ನಮ್ಮ ರೊಟ್ಟಿ ಜಾರಿದ್ರೂ ನಮ್ಮಲ್ಲೇ ಬೀಳಬೇಕು ಅಂತ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮಗಂತೂ ಆ ಮಾಹಿತಿ ಇಲ್ಲ, ಯಾವ ಕ್ರಾಂತಿಯಾದರೂ ವಿರೋಧ ಪಕ್ಷಗಳಿಗೆ ಲಾಭ ಇಲ್ಲ, ನಮ್ಮ ರೊಟ್ಟಿ ಜಾರಿದ್ರು ನಮ್ಮಲ್ಲೇ ಬೀಳಬೇಕು, ಅವರು ಕಾಯೋದ್ರಲ್ಲೇ ಲಾಭ ಇಲ್ಲ. ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಕೊಟ್ಟಿರುವಂಥ ಹೇಳಿಕೆ ಇದು. ಸಚಿವ ಸ್ಥಾನ ಪರ್ಮನೆಂಟ್ ಅಲ್ಲ, ಪಕ್ಷ ಹೇಳಿದಾಗ ಬಿಡಬೇಕು, ಅವರು ಕೊಡೋ ಜವಾಬ್ದಾರಿಯನ್ನು ಹೊರಬೇಕು. ನಮ್ಮಲ್ಲೂ ಸಮರ್ಥ ನಾಯಕರಿದ್ದಾರೆ, ಅವರಿಗೂ ಅವಕಾಶವನ್ನು ಕೊಡಬೇಕಲ್ವಾ? ಎಲ್ಲರೂ ಹೈಕಮಾಂಡ್ ಎಲ್ಲವನ್ನೂ ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಬೆಂಗಳೂರಿನಲ್ಲಿ ಮಾತನಾಡಿದಂಥ ಸಂದರ್ಭದಲ್ಲಿ ಸಚಿವರಾಗಿರುವ ಸತೀಶ್ ಜಾರಕಿಹೊಳಿ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಯತೀಂದ್ರ ಹೇಳಿಕೆ ಬಗ್ಗೆ ಸ್ಪಷ್ಟನೆ ಕೊಡುವಂಥ ಕೆಲಸ, ಇನ್ನೊಂದು ಕಡೆಯಲ್ಲಿ ದಲಿತ ನಾಯಕರ ಸಮಾವೇಶಕ್ಕೆ ಚಿಂತನೆ, ದಲಿತ ಸಮುದಾಯದ ಸಮಾವೇಶ ದೊಡ್ಡ ಮಟ್ಟದಲ್ಲಿ ಮಾಡಿ ಶಕ್ತಿ ಪ್ರದರ್ಶನ ತೋರುವಂಥ ನಿಟ್ಟಿನಲ್ಲೂ ಕೂಡ ಚರ್ಚೆಗಳು ಆಗ್ತಾ ಇವೆ. ಇತ್ತ ಮುಂದಿನ ದಿನಗಳಲ್ಲಿ ಏನಾಗಬಹುದು? ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಸಚಿವ ಸ್ಥಾನವನ್ನು ಕಳೆದುಕೊಳ್ತಾರೆ, ಹೀಗೆ ಅನೇಕ ಚರ್ಚೆಗಳು ಆಗ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ.